ಹಾಯ್ ಎಲ್ರಿಗೂ ನಮಸ್ಕಾರ. ಸಂಗೀತ ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ತುಂಬಾ ರುಚಿಯಾಗಿರುವಂಥ ಹಾಗೆ ಆರೋಗ್ಯಕರವಾಗಿರುವಂತಹ ಕೆಸುವಿನ ಸೊಪ್ಪಿನ ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ. ಇದಂತೂ ಬಿಸಿ ಬಿಸಿ ಅನ್ನೋದ್ ಜೊತೆಗೆ ಈ ಸೊಪ್ಪಿನ ಪಲ್ಯ ಸಖತ್ತಂದ್ರೆ ಸಖತ್ತಾಗಿರುತ್ತೆ. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ಮೊದಲನೇ ಸರಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನೋಡಿ, ಇದು ಕಪ್ಪು ಕೆಸ ಅಂತ ಹೇಳ್ತೀವಿ ನಮ್ಮ malenadu ಕಡೆ ಎಲ್ಲ. ಈ ಸೊಪ್ಪನ್ನು ನಾನು ಮುರ್ಕೊತೀನಿ. ಇದು ಕೈ ಸ್ವಲ್ಪ ತುರ್ಕೆ ಬರುತ್ತೆ, ಹಾಗಾಗಿ ಕೈಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಚ್ಕೊಂಡು ಈ ಥರ ಮುರ್ಕೊಳ್ಳೋದ್ರಿಂದ ಕೈ ತುರ್ಕೆ ಬರೋದಿಲ್ಲ. ನೋಡಿ, ಈ ಥರ ಮಧ್ಯದಲ್ಲಿರುವಂತಹ ಸೊಪ್ಪನ್ನು ಮುರ್ಕೊತೀನಿ, ಯಾಕೆಂದರೆ ಆ ಸೊಪ್ಪು ಎಳೆತಾಗಿರುತ್ತೆ. ನೋಡಿ, ಈ ಥರ ಎಲೆಯ ಮಧ್ಯದಲ್ಲಿರುವಂತಹ ಸೊಪ್ಪು ದಂಟಿನ ಸಮೇತ ನಾವು ಪಲ್ಯಕ್ಕೆ ಹಾಕ್ಬೋದು. ಈ ಕೆಸುವಿನ ಸೊಪ್ಪಿನಲ್ಲಿ ತುಂಬಾ ಆರೋಗ್ಯಕರವಾದ ಗುಣಗಳಿದೆ. ಇದರಲ್ಲಿ ಹೃದಯದ ಸಂಬಂಧಿತ ಕಾಯಿಲೆಯನ್ನು ದೂರ ಮಾಡುತ್ತೆ. ವಿಟಮಿನ್ ಎ, ಬಿ, ಸಿ ಇದೆ. ಹಾಗೆ ಮಧುಮೇಹ, ಅಜೀರ್ಣತೆಗೆ ಒಂದು ಒಳ್ಳೆ ಮನೆಮದ್ದು ಅಂತಲೇ ಹೇಳ್ಬೋದು. ಎಷ್ಟು ಬೇಕು ಅಷ್ಟು ಸೊಪ್ಪನ್ನು ಈ ಥರ ಮುರ್ಕೊಂಡಿದ್ದೀನಿ. ಈಗ ನನಗೆ ಖಾರಕ್ಕೆ ಚೂರು ಮೆಣಸು ಬೇಕು, ಹಾಗಾಗಿ ಚೂರು ಮೆಣಸನ್ನು ಎಷ್ಟು ಬೇಕು ಅಂತ ಈ ಥರ ಕಿತ್ಕೊತಾ ಇದ್ದೀನಿ. ಚೂರು ಮೆಣಸು ಇಲ್ಲ ಅನ್ನೋದಾದರೆ ಹಸಿ ಮೆಣಸನ್ನು ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ಆದರೆ ಈ ಸೊಪ್ಪಿನ ಪಲ್ಯಕ್ಕೆ ಖಾರ ಮತ್ತು ಹುಳಿ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ, ಇಲ್ಲಾಂದರೆ ಗಂಟಲು ಕೆರೆತ ಬರುತ್ತೆ. ಹಾಗಾಗಿ ಎಷ್ಟು ಬೇಕು ಅಷ್ಟನ್ನು ಈ ಥರ ಕಿತ್ಕೊಂಡು ಚೆನ್ನಾಗಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಈಗ ಈ ಥರ ದ ದಂಟನ್ನು ಕಟ್ ಮಾಡ್ಕೊತೀನಿ. ದಂಟನ್ನು ಕಟ್ ಮಾಡಿಕೊಂಡು ನೋಡಿ, ಈ ಥರ ಸಿಪ್ಪೆನ ತಕ್ಕೊಳ್ಬೇಕು. ಹೀಗೆ ನೋಡಿ, ಈ ಥರ ಮಾಡಿ ತಕ್ಕೊಳ್ಳೋದ್ರಿಂದ ಸೊಪ್ಪು ಮತ್ತು ದಂಟು ಎರಡು ಒಟ್ಟಿಗೆ ಬೇಯಿಸ್ಬೋದು, ಬೇಗ ಬೆಂದುಬಿಡುತ್ತೆ ಮತ್ತು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ತುಂಬ ಎಳೆತಾಗಿದ್ರೆ ತೆಗಿಬೇಕು ಅಂತೇನಿಲ್ಲ, ಇಲ್ಲಾಂದರೆ ಹೀಗೆ ತಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹೀಗೆ ಸ್ವಲ್ಪ ದೊಡ್ಡ ದೊಡ್ಡದಾಗಿನೂ ಕಟ್ ಮಾಡ್ಕೋಬೋದು, ತುಂಬಾ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಅಂತೇನಿಲ್ಲ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಎಲ್ಲಾನು ಇದೇ ರೀತಿಯಾಗಿ ಕಟ್ ಮಾಡ್ಕೊತೀನಿ. ಸೊಪ್ಪು ಮತ್ತು ದಂಟನ್ನು ಈ ರೀತಿಯಾಗಿ ಕಟ್ ಮಾಡ್ಕೊತೀನಿ. ನಮಗೆ ಮಳೆಗಾಲದಲ್ಲಿ ಈ ಸೊಪ್ಪಿನ ಪಲ್ಯ ತಿನ್ನೋದೇ ಒಂಥರ ಖುಷಿ. ನಮ್ಮ malenadu ಲ್ಲಿ ನಮಗೆ ಮಳೆಗಾಲದಲ್ಲಿ ಅನೇಕ ರೀತಿಯ ಸೊಪ್ಪು ತರಕಾರಿಗಳನ್ನು ನಮಗೆ ಪ್ರಕೃತಿನೇ ಕೊಡ್ತದೆ. ಹಾಗಾಗಿ ನಾವು ಹೊರಗಡೆಯಿಂದ ತರೋದು ತುಂಬಾ ಕಡಿಮೆ. ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋ ಸೊಪ್ಪು, ಆಮೇಲೆ ಹುಳಿ, ಇದು ಇದು ಮುರುಗಲು ಹುಳಿ, ಪುನರ್ಪುಳಿ ಅಂತಾರಲ್ಲ ಅದು. ಇದಿಲ್ಲ ಅನ್ನೋದಾದರೆ ಹುಣಸೆ ಹಣ್ಣಾದರೂ ಬಳಸ್ಕೋಬೋದು. ಈ ಹುಳಿ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹಾಗೆ ಒಂದು ಇಪ್ಪತ್ತಾಗುವಷ್ಟು ಚೂರು ಮೆಣಸನ್ನು ತಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಗಡ್ಡೆ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ. ಆಮೇಲೆ ಎರಡು ಸ್ಪೂನ್ ಆಗುವಷ್ಟು ಎಣ್ಣೆನ ತಗೊಂಡಿದ್ದೀನಿ. ಈಗ ಒಂದು ಪಾತ್ರೆನ ಕಾಯೋಕೆ ಇಟ್ಕೊಂಡಿದ್ದೆ, ಅದಕ್ಕೆ ಈಗ ಸೊಪ್ಪನ್ನು ಹಾಕ್ತೀನಿ. ಈಗ ನೋಡಿ, ಎಷ್ಟು ತುಂಬ ಸೊಪ್ಪಾಗಿದೆ. ಇದು ಕರ್ಗ ಬಿಡುತ್ತೆ, ಆಮೇಲೆ ಬೆಂದ ಮೇಲೆ ಕಡಿಮೆ ಆಗಿಬಿಡುತ್ತೆ. ಈಗ ಅರ್ಧ ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಳ್ತೀನಿ. ಜಾಸ್ತಿ ನೀರೇನು ಬೇಕಾಗೋದಿಲ್ಲ, ಸೊಪ್ಪಿನಲ್ಲೇ ನೀರಿನ ಅಂಶ ಇರೋದ್ರಿಂದ ಅರ್ಧ ಲೋಟ ನೀರು ಹಾಕ್ಕೊಂಡ್ರೆ ಸಾಕು. ಈಗ ಹುಳಿನ ಹಾಕ್ತಾ ಇದ್ದೀನಿ. ಈ ಹುಳಿ ಇಲ್ಲ ಅಂದರೆ ಹುಣಸೆ ಹಣ್ಣಾದರೂ ಹಾಕ್ಕೊಳ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ.
ಆಮೇಲೆ ಈ ಥರ ಕುಟ್ಟಾಣಿಲಿ ನಾನು ಚೂರು ಮೆಣಸನ್ನು ಜಜ್ಜಿ ಸೇರಿಸ್ತಾ ಇದ್ದೀನಿ. ಹೀಗೆ ಮಾಡೋದ್ರಿಂದ ಖಾರ ಚೆನ್ನಾಗಿರುತ್ತೆ ಪಲ್ಯಕ್ಕೆ, ಮತ್ತು ಬಾಯಿಗೆ ಸಿಗೋದಿಲ್ಲ ಮೆಣಸು. ಹಾಗಾಗಿ ಮಕ್ಕಳೆಲ್ಲ ತಿಂತಾರಲ್ವ, ಹಾಗಾಗಿ ಈ ಥರ ಜಜ್ಜಿನೇ ಸೇರಿಸ್ಕೋಬೇಕು, ಚೆನ್ನಾಗಿರುತ್ತೆ. ಈ ಥರ ಮಾಡಿ ಜಜ್ಜಿ ಸೇರಿಸ್ಕೊತಾ ಇದ್ದೀನಿ. ಈ ಪಲ್ಯನ ಹೈ ಫ್ಲೇಮ್ನಲ್ಲೇ ಇಟ್ಕೊಂಡು ಬೇಯಿಸ್ಕೋಬೇಕು. ಲೋ ಮತ್ತು ಮೀಡಿಯಮ್ ಫ್ಲೇಮ್ ಮಾಡಬಾರ್ದು, ಯಾಕೆಂದರೆ ಸೊಪ್ಪು ಬಾಡ್ ಹೋಗ್ಬಿಡುತ್ತೆ, ಹಾಗಾಗಬಾರ್ದು. ಈ ಥರ ಹೈ ಫ್ಲೇಮ್ ಇಟ್ಕೊಂಡು ಒಂದ್ಸರಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಮುಚ್ಚಿಟ್ಟು ಬೇಯಿಸ್ಕೋಬೇಕಾಗತ್ತೆ. ಹೀಗೆ ಈಗ ಒಂದ್ಸರಿ ಮುಚ್ಚಿಟ್ಕೋಬೇಕು. ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಜಾಸ್ತಿ ಟೈಮೇನು ಬೇಕಾಗೋದಿಲ್ಲ. ನೋಡಿ ಈಗ ಎಷ್ಟು ನೀರಾಗಿದೆ ಅಂತ ನೋಡಿ, ಇಷ್ಟು ನೀರಾಗಿದೆ. ಈಗ ನೀರು ಆರೋ ತನಕನೂ ಬೇಯಿಸ್ಕೋಬೇಕಾಗತ್ತೆ. ಕಲರ್ ಕೂಡ ಚೇಂಜ್ ಆಗುತ್ತೆ ಇದು ಬೆಂದ ಮೇಲೆ. ನೋಡಿ ಈ ಥರ ಆಗಿದೆ, ಇಷ್ಟ ಆಗಿದೆ. ಈಗ ನಾನೀಗ ಒಗ್ಗರಣೆ ಕೊಟ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋತೀನಿ. ಇನ್ನೊಂದು ಸ್ವಲ್ಪ ಬೆಂದರೆ ಆಯಿತು, ಅದು ಬೆಂದ್ಬಿಡುತ್ತೆ. ಈಗ ಒಗ್ಗರಣೆ ಹುಟ್ಟಿಗೆ ಎರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ನಾನು ಬೆಳ್ಳುಳ್ಳಿನ ಈ ಥರ ಜಜ್ಜಿ ಇಟ್ಕೊಂಡಿದ್ದೀನಿ ಸಣ್ಣದಾಗಿ, ಈ ಥರ ಮಾಡಿ ಅದನ್ನು ಸೇರಿಸ್ಕೊತೀನಿ. ಈಗ ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗಬೇಕು, ಗೋಲ್ಡನ್ ಬ್ರೌನ್ ಬರೋ ತನಕನೂ ಹುರ್ಕೋಬೇಕು. ಈ ಥರ ಒಂದು ಪೋರ್ಕ್ನಿಂದ ಈ ಥರ ತಿರ್ಸ್ತಾನೆ ಹುರ್ಕೊಂಡ್ರೆ ಬೇಗ ಆಗುತ್ತೆ. ಪಲ್ಯನೂ ಕೂಡ ರೆಡಿಯಾಗಿದೆ, ಮುಚ್ಚಿಟ್ಕೊಂಡಿದ್ದೀನಿ. ನೋಡಿ ಬೆಳ್ಳುಳ್ಳಿನೂ ಅಷ್ಟೇ ಫುಲ್ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕನೂ ಹುರ್ಕೋಬೇಕು, ಕ್ರಿಸ್ಪಿ ಆಗಬೇಕು, ಅಲ್ಲಿ ತನಕ ಹುರ್ಕೋಬೇಕಾಗುತ್ತೆ. ನಾವು ಪಲ್ಯ ತಿನ್ನುವಾಗ ನಮಗೆ ಬೆಳ್ಳುಳ್ಳಿ ಬಾಯಿಗೆ ಸಿಗಬೇಕು, ಹಾಗಿದ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಪಲ್ಯಕ್ಕೆ ಬೆಳ್ಳುಳ್ಳಿ ಬೇಕೇ ಬೇಕು. ಬೆಳ್ಳುಳ್ಳಿ ತಿಂದೇ ಇರೋರು ಈ ಪಲ್ಯನ ತಿನ್ನೋದು ಅಷ್ಟೊಂದು ಚೆನ್ನಾಗಿರಲ್ಲ ಅನಿಸುತ್ತೆ. ಈಗ ಆಗಿದೆ. ಈಗ ಒಗ್ಗರಣೆನ ಹಾಕ್ತೀನಿ. ಈಗ ಹಾಕಿ ತಟ್ಟನೆ ಮುಚ್ಚಿಟ್ಬಿಡಬೇಕು. ಒಂದು ನಿಮಿಷ ಇದನ್ನ ಓಪನ್ ಮಾಡಬಾರ್ದು ಹೀಗೆ, ಆಗ ಮಾತ್ರ ಘಮ ಚೆನ್ನಾಗಿರುತ್ತೆ. ನೋಡಿ ಹೀಗೆ. ಈಗ ಒಂದ್ಸರಿ ಒಂದು ಮಿಕ್ಸ್ ಮಾಡ್ಕೋತೀನಿ. ಈಗ ಮಿಕ್ಸ್ ಆದಮೇಲೆ ಒಂದು ಎರಡು ನಿಮಿಷ ಇದನ್ನ ಹೀಗೇನೆ ಮುಚ್ಚಿಟ್ಕೋಬೇಕು. ನೋಡಿ ಈಗ ಆಗಿದೆ, ತುಂಬ ಚೆನ್ನಾಗಿ ಪರಿಮಳ ಬರ್ತಾ ಇದೆ. ಸಖತ್ ಅಂದರೆ ಸಖತ್ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈಗ ತುಂಬಾ ರುಚಿಯಾಗಿರುವಂತಹ ಕೆಸುವಿನ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ಮಳೆಗಾಲದಲ್ಲಂತೂ ಬಿಸಿ ಬಿಸಿ ಅನ್ನೋದ್ ಜೊತೆಗೆ ಈ ಬಿಸಿ ಬಿಸಿಯಾಗಿರುವಂತಹ ಸೊಪ್ಪಿನ ಪಲ್ಯ ಹಾಕೊಂಡು ತಿಂತಾ ಇದ್ರೆ ಸಖತ್ ಅಂದರೆ ಸಖತ್ತಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you.